ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಫೆಬ್ರವರಿ 9ನೇ ತಾರೀಕು ಭಾನುವಾರ. ಇವಾಗ ಬೆಳಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಅಮ್ಮ ಮಗ ಕೂತ್ಕೊಂಡಿದ್ದಾರೆ. ಇವತ್ತು ನಮಗೆ ಏನು ಸ್ಪೆಷಲ್ ಡೇ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಬೆಳಬೆಳಿಗ್ಗೆ ದೇವ್ರ ಪೂಜೆಗೆ ಹೂ ಕೊಯ್ಯೋಣ ಅಂತ ಬಂದಿದ್ದೀನಿ. ನೋಡಿ, ಈ ಪುಟ್ಟ ಗಿಡದಲ್ಲಿ ಎಷ್ಟೊಂದು ದಾಸವಾಳ ಹೂಗಳು ಬಿಟ್ಟಿದೆ. ಇಷ್ಟೊಂದು ದಾಸವಾಳ ಹೂವು ಆಗೋದಕ್ಕೆ ಹೇಗೆ ಕೇರ್ ಮಾಡ್ತೀನಿ ಅನ್ನೋದನ್ನು ತಿಳಿಸಿ ಅಂತ ಕೇಳಿದ್ದೀರಾ ಕಮೆಂಟಲ್ಲಿ. ಖಂಡಿತ ಆದಷ್ಟು ಬೇಗ ವ್ಲಾಗ್ನ ಮಾಡ್ತಾಯಿದ್ದೀನಿ, ಒಂದು 4-5 ದಿವಸದ ಒಳಗಡೆ. ಹಾಗೆಯೇ ಈ ಪೇಂಟ್ ಡಬ್ಬದಲ್ಲಿ ಯಾವ ರೀತಿ ಪಾಟ್ ಮಿಕ್ಸ್ನ ಹಾಕಿ ಗಿಡವನ್ನು ಬೆಳೆಸಿದ್ದೀರಿ ಅನ್ನೋದ್ರ ಬಗ್ಗೆ ಹೇಳಿ ಅಂತ ಹೇಳಿದ್ದೀರಾ. ಆ ವಿಡಿಯೋ ಕೂಡ ಆದಷ್ಟು ಬೇಗ ಬರುತ್ತೆ. ಹಾಗೆ ನಾನು ಎಲ್ಲ ಹೂವನ್ನ ಕಿತ್ಕೊಂಡು ಬರಲ್ಲ, ಗಿಡದ ಮೇಲೆ ಚೆನ್ನಾಗಿರುತ್ತೆ ಅಂತ ಹಾಗೆ ಇಟ್ಟು ಬರ್ತೀನಿ. ಸ್ವಲ್ಪ ಹೂವನ್ನು ಮಾತ್ರ ಕಿತ್ಕೊಂಡು ಬರ್ತೀನಿ. ಹಾಗೆ ಹಸ್ಬೆಂಡ್ ಪೂಜೆ ಎಲ್ಲ ಮಾಡಿಕೊಂಡು ಗಣಪತಿ ಉಪನಿಷತ್ತನ್ನು ಹೇಳ್ತಾ ಇದ್ದಾರೆ. ಇವಾಗ ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕೇಕ್ ತೊಗೊಂಡು ಬಂದಿದ್ದೀನಿ, ಅದಕ್ಕೆ ಕೇಕ್ ಬೇಕು ಅಂತ ಗಲಾಟೆ. ಬಾಬಾ ಎಷ್ಟು ಪಟಾಪಟ್ ಅಂತ ಕೇಕನ್ನ ಖಾಲಿ ಮಾಡಿಬಿಡ್ತೀವಿ ನೋಡಿ. ಮತ್ತೆ ಮ್ಯಾವ್ ಮ್ಯಾವ್ ಅಂತ ಇದೆ. ಮತ್ತೆ ಬೇಕಂತೆ ಅದಕ್ಕೆ ಕೇಕು. ಬೆಕ್ಕಿಗೆ ಇಲ್ಲಿ ಬಾದಾಮ್ ಮಿಲ್ಕ್ ಕೊಡ್ತಾ ಇದ್ದೀನಿ, ಅದಕ್ಕೆ ತುಂಬಾ ಇಷ್ಟ. ಸ್ವೀಟ್ ಅಂದರೆ ತುಂಬ ಇಷ್ಟ. ಮೊದಲಿನ ಬೆಕ್ಕಿಗೂ ಹಾಗೆ ಆಗಿತ್ತು, ಮೊದಲಿರೋ ಬೆಕ್ಕುಗಳಿಗೂ ಇದಕ್ಕೂ ಕೂಡ ಹಾಗೇನೆ. ಮಕ್ಕಳಿಗೆ ಬಾದಾಮ್ ಮಿಲ್ಕ್ ಎಲ್ಲ ಕೊಟ್ಟರೆ ತನಗೆ ಬೇಕು ಅಂತೇಳಿ ಅದು ಕೂಗಾಡ್ತಾ ಇರುತ್ತೆ, ಅದಕ್ಕೆ ಅದಕ್ಕೂ ಕೂಡ ಕೊಟ್ಟಿದ್ದೀನಿ. ಬೆಕ್ಕುಗಳಿಗೆ ಸ್ವಲ್ಪ ಸಿಹಿ ಅಂದರೆ ಜಾಸ್ತಿ ಇಷ್ಟ ಅನಿಸುತ್ತೆ. ನಮ್ಮ ಮೊದಲಿನ ಬೆಕ್ಕುಗಳಿಗೂ ಅಷ್ಟೇ ಸಿಹಿ ಅಂದರೆ ತುಂಬ ಇಷ್ಟಪಡ್ತಿದ್ರು. ಚಾಕ್ಲೇಟ್ಸ್ ಇರ್ಬೋದು, ಕೇಕ್ ಇರ್ಬೋದು, ಈ ಥರ ಎಲ್ಲ ಸ್ವೀಟ್ ಅಂದರೆ ಅವ್ರು ತುಂಬ ಇಷ್ಟಪಡ್ತಾರೆ. ಈರುಳ್ಳಿ ಬುತ್ತಿ ಮಾಡೋದಕ್ಕೆ ಅಂತೇಳಿ ಇದಿಷ್ಟು ಈರುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನ ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ಮತ್ತೆಲ್ಲ ಅಡುಗೆ ರೆಡಿಯಾಗಿದೆ. ಹಾಗೆ ಒಬ್ಬರು ಈರುಳ್ಳಿ ಬುತ್ತಿ ಮಾಡಿ ತೋರಿಸಿದಾಗ ರೆಸಿಪಿ ಶೇರ್ ಮಾಡಿ ಅಂತ ಹೇಳ್ತಾ ಇದ್ರು. ಸ್ವಲ್ಪ ಲೇಟಾಗಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಸಾರಿ. ಈರುಳ್ಳಿಯನ್ನು ಉದ್ದದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದಾಗಿದೆ, ಅದಕ್ಕೆ ಎಣ್ಣೆನ ಹಾಕೋಣ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು ಇದಕ್ಕೆ. ಸ್ವಲ್ಪ ಸಾಸಿವೆ ಕಾಳು 1/4 ಚಮಚದಷ್ಟು. ಒಗ್ಗರಣೆ ಚಟಪಟ ಅಂತ ಸಿಡಿದ ಮೇಲೆ ಅದಕ್ಕೆ ಈರುಳ್ಳಿಯನ್ನು ಸೇರಿಸ್ಕೋಬೇಕು. ಈಗ ಒಗ್ಗರಣೆ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಈರುಳ್ಳಿಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ.
ಈರುಳ್ಳಿನ ಚೆನ್ನಾಗಿ ಹುರ್ಕೊಳ್ಳೋಣ. ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಉಪ್ಪು ಹಾಕ್ಕೊಂಡ್ರೆ ಈರುಳ್ಳಿ ಎಲ್ಲ ಉಪ್ಪನ್ನು ಹೀರ್ಕೊಂಡಿರುತ್ತೆ, ಹಾಗೆ ಈರುಳ್ಳಿ ಬೇಗ ಮೆತ್ತಗೆ ಕೂಡ ಆಗತ್ತೆ. ಮಿಕ್ಸಿ ಜಾರ್ ತಕ್ಕೊಂಡು ಅದರಲ್ಲಿ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಿಳೆ ಕಾಯಿ ತುರಿನೇ ಬೇಕು ಅಂತಿಲ್ಲ, ಯಾಕೆಂದರೆ ಇದಕ್ಕೆ ನಾವು ಒಣಮೆಣಸು ಹಾಕಿ ಬೀಸ್ತೀವಲ್ಲ, ಇದು ಕಲರ್ ಚೇಂಜ್ ಆಗುತ್ತೆ. ಅದಕ್ಕೆ ಕಪ್ಪು ಸುಳಿದಿದ್ರೂ ಪರವಾಗಿಲ್ಲ. ದೊಡ್ಡ ಚಮಚದಲ್ಲಿ ಒಂದು ಚಮಚದಿಂದ 10ರಷ್ಟು ಬ್ಯಾಡಗಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಖಾರ ಖಾರ ಆಗಬೇಕು. ಇಲ್ಲ ನೀವು ಒಂದು 5-6 ಬ್ಯಾಡಗಿ ಮೆಣಸು ಹಾಕ್ಕೊಂಬಿಟ್ಟು ಗುಂಟೂರು ಮೆಣಸು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸನ್ನೇ ಹಾಕ್ಕೊಳ್ತಾ ಇದ್ದೀನಿ. ನಾನೊಂದು 8-10 ಹಾಕ್ಕೊಳ್ತೀನಿ. ಒಳ್ಳೆ ಕಲರ್ ಕೂಡ ಬರುತ್ತೆ, ಖಾರ ಖಾರ ಆಗಬೇಕಿದು. ಎಲ್ಲ ಹಾಕ್ಕೊಂಡಾದ ನಂತರ ಒಂದ್ಸರಿ ತರಿ ತರಿ ಮಾಡ್ಕೊಳ್ಳೋಣ ಇದನ್ನ. ಆದಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಒಂದೆರಡು ರೌಂಡ್ ತಿರ್ಸ್ಕೊಳ್ಳೋಣ. ಸಣ್ಣ ಆಗಬಾರ್ದು, ತರಿ ತರಿನೇ ಇರಬೇಕು. ತರಿ ತರಿಯಾಗಿದೆ, ಇದನ್ನ ಸೇರಿಸ್ಕೊಳ್ಳೋಣ ಇದಕ್ಕೆ ಮಸಾಲೆನ. ಇವಾಗ ಇದೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ನೋಡಿ ಚೆನ್ನಾಗಿ ಸಾಫ್ಟ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಇದು ಕಳ ಬಿಟ್ಕೊಂಡು ಬರೋವರೆಗೂ ನಾವು ಇದನ್ನ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ರುಚಿಕರವಾದಂಥ ಈರುಳ್ಳಿ ಬುತ್ತಿ ರೆಡಿ ಆಗ್ತಾ ಇದೆ. ಒಂದೆರಡು ನಿಮಿಷ ಇದನ್ನ ಈ ರೀತಿ ಹುರ್ಕೋಬೇಕು ನಾವು, ಎಲ್ಲ ಬಿಟ್ಕೊಂಡು ಬರಬೇಕು. ಅದು ಕಲರ್ ಕೂಡ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ನೋಡಿ, ಸಖತ್ತಾಗಿ ಕಲರ್ ಬಂದಿದೆ. ಒಳ್ಳೆ ಖಾರ ಖಾರಾಗಿ ರುಚಿಯಾಗಿರುತ್ತೆ ಇದು. ಅನ್ನ ಜೊತೆಗೆ, ಚಪಾತಿ ಜೊತೆಗೆ, ಪುಲ್ಕ ಜೊತೆಗೆ ಎಲ್ಲ ತಿನ್ಬೋದು ನೀವು. ಬಿಸಿ ಬಿಸಿ ಅನ್ನದ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್. ಹಾಗೆ ಇದನ್ನ ನೀವು ವಾರಗಟ್ಟಲೆ ಇಟ್ಕೋಬೋದು. ಈ ಚಳಿಗಾಲಕ್ಕಂತೂ ಒಳ್ಳೆ ಹೇಳಿ ಮಾಡಿಸುವಂಥದ್ದು ಅಂತ ಹೇಳ್ಬೋದು. ಚಳಿಗಾಲದಲ್ಲಿ ಖಾರ ಖಾರ ತಿನ್ನೋಕೆ ಚೆನ್ನಾಗಿರುತ್ತೆ ಅಲ್ವಾ? ಇವಾಗ ಈರುಳ್ಳಿ ಬುತ್ತಿ ರೆಡಿಯಾಗಿದೆ ನೋಡಿ, ತಳ ಬಿಟ್ಕೊಂಡು ಬಂದಿದೆ. ಉರಿ ತೆಕ್ಕೊಂಡ್ಬಿಡೋಣ. ಒಂದು ಬರ್ತಡೆಗೆ ಮಧ್ಯಾಹ್ನ ಊಟಕ್ಕೆ ನಾನು ಈರುಳ್ಳಿ ಬುತ್ತಿ, ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ಬೂತ್ ಗೊಜ್ಜು, ಹಾಗೆ ಕೊಸ್ಕಾಯಿ ಮಾವಿನಕಾಯಿ ಚಟ್ನಿ, ಬೆಂಡೆಕಾಯಿ ಹಸಿ, ದಾಲ್ ಮತ್ತು ಮಜ್ಜಿಗೆ ಇವಿಷ್ಟನ್ನು ರೆಡಿ ಮಾಡಿದ್ದಾಯಿತು. ಸ್ವೀಟ್ ಮತ್ತು ಖಾರ ಎಲ್ಲ ಈವ್ನಿಂಗ್ ಟೈಮಲ್ಲಿ ಊಟಕ್ಕೆ ಬರೀ ಇಷ್ಟೇ. ಬರ್ತಡೇ ಬಾಯ್ಗೆ ಇಷ್ಟ ಅಡುಗೆ ಮಾಡಿದ್ದೆ.
ನೋಡಿ, ಇವತ್ತು ನನ್ನ ಬರ್ತ್ಡೇ ಅಂತ ಗಾಯತ್ರಿ ತುಂಬ ಇಷ್ಟವಾದ ಈರುಳ್ಳಿ ಬತ್ತಿ ಮತ್ತು ಮಾವಿನಕಾಯಿ ಬೂತ್ ಗೊಜ್ಜು, ಇನ್ನೊಂದು
ಮಾವಿನಕಾಯಿ ಚಟ್ನಿ.
ಮಾವಿನಕಾಯಿ ಚಟ್ನಿ, ಆಮೇಲೆ ದಾಲು ಮಾಡಿದ್ದಾಳೆ. ನಂಗೆ ಈರುಳ್ಳಿ ಬತ್ತಿ ತುಂಬ ಇಷ್ಟ, ತುಂಬ ಚೆನ್ನಾಗಿದೆ ಎಲ್ಲ. ಸೊ
ಕೋಲ್ಡ್ ಆಗಿ.
ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀವಿ.
ಕುರಿಗಳ ಮಧ್ಯೆ ಕೇಕ್ ಕಟಿಂಗ್. ಫಸ್ಟ್ ಟೈಮ್ ಹಿಂಗೆಲ್ಲ ಕೇಕ್ ಕಟ್ ಮಾಡ್ತೀವಿ.
ಇನ್ನೊಂದು ಬರ್ತೀನಿ, ಎರಡೆರಡು ಕಲರ್ ಇದೆ.
ಹಿಂದ್ಗಡೆ ಕೇಕ್ ಸೆಟಪ್ ಆಗ್ತಾ ಇದೆ, ಕೇಕಲ್ಲೇ ಇಡ್ತಾ ಇದೆ.
ಅಪ್ಪ ಮಿಸ್ ಆಗೋದ್ರೆ ಅಂತ ಮಾಡ್ತಾರೆ.
ಮದರ್.
ತಿಂದೆ.
Cake cutting.
ಈ ಸರಿ ಡಿಫ್ರೆಂಟ್ ಆಗಿ ಕೇಕ್ ಕಟಿಂಗ್ ಮಾಡೋಣ ಅಂತೇಳಿ ಆಚೆ ಬಂದಿದ್ದೀವಿ. ಹೊರಗಡೆ ನೇಚರ್ ಮಧ್ಯೆ ಮಾಡೋಣ ಅಂತೇಳಿ. ಆಚೆ ಎಲ್ಲ ನೋಡಿ ಎಷ್ಟೊಂದು ಕುರಿಗಳೆಲ್ಲ ಇದೆ. ಹಾಗೆ ಸನ್ಸೆಟ್ ಟೈಮ್ ಬೇರೆ.
ಕೇಕ್ ಹುಷಾರು. ಅವಾಗ ಬ್ಯಾಕ್ಗ್ರೌಂಡ್ ಎಫೆಕ್ಟ್.
ಎಲ್ಲಿ ಕುರಿ ಬಂದ್ರೆ
ಓಕೆ, ಕೇಕ್.
ಬರ್ತಿಲ್ಲ. Happy birthday.
ಎರಡು.
Happy birthday to you. Happy birthday to you.
Happy birthday to you. Happy birthday to
you. Happy birthday to Happy
Happy Harsha ಕಡೆ. birthday to Ours chaotic birthday ನಾವುಗಳದು. Aesthetic ಅಂತೂ ನಮ್ಮ ಕಡೆಯಿಂದ ಸಿಗಲ್ಲ ಯಾರಿಗೂ.
ಡಿಫ್ರೆಂಟ್ ಬರ್ತಡೆ
ಆಗ್ತಾ ಇದೆ, ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಡಿಫ್ರೆಂಟ್ ಬರ್ತಡೆ ಆಚರಣೆ ಇವತ್ತು.
ತಡಿಯಪ್ಪ, ಅಂದ್ರೆ ಕೇಕ್ ಕಟ್ ಮಾಡಿ ಫೋಟೋ ಹೊಡಿ.
ಬರ್ಡೇ.
ಅರ್ಶಿನಿ, ಓಕೆ, ಅರ್ಶಿನಿ ತಿನ್ಸ್ಬಿಡು. ಎಲ್ಲ ಒಂದೊಂದಾಗಿ ತಿನ್ಸು.
ಹಲೋ, ಬರ್ಡೇ ಬಾಯ್, ತಿನ್ಸಿ.
Birthday boy.
ಸ್ವಲ್ಪ ಮರ್ತೋಗ್ತಿದೆ ಜನರಿಗೆ. ಕೇಕ್ ನನಗೊಂದೇ.
ಅಷ್ಟು ಕೇಕ್ ಅಷ್ಟು ತಾನೇ ತಿಂತಾರೆ ನೀವು.
ಆರ್ಷಿ ಥರ್ಡ್ ವೀಕ್.
ಕುರಿಗೆಲ್ಲ ಬಕ್ಕು ಹೋಗ್ತಿದ್ವಿ.
ಕುರಿ ಪಾಪ, ಕುರಿಗೂ ಆಮೇಲೆ ಒಂಚೂರು ಕೊಟ್ರು. ತಣ್ಣಿ ತಿನ್ಬಿಡು.
ಅಲ್ಲಿ ನೋಡು.
ಕೇಕ್ ಚೆನ್ನಾಗಿದ್ದು.
ಯಾವಾಗ ಬಟರ್ ಸ್ಕಾಚ್ ಏನಾಗ.
ಏ, ಪೈನಾಪಲ್ ಇತ್ತು. ಬಂದ ನೋಡಿ, ಇಲ್ಲಿ ಪುಟಾಣಿಗಳು ಬರ್ತಾ ಇದ್ದಾರೆ, ಪುಟ್ಟ ಪುಟ್ಟ ಮರಿ.
ಅಲ್ಲಿ ನೋಡು.
ಸಣ್ಣ ಮರಿ ಇತ್ತು ಅಲ್ಲಿ.
ನೋಡು.
ಇಬ್ಬರು ಮ್ಯಾಚಿಂಗ್.
ಒಬ್ರು
ಎಲ್ಲರೂ ಮ್ಯಾಚಿಂಗ್. ಗೋಡಸ್ತಿದ್ವಿ.
ಅವ್ರಿಗೊಂದು ಪೀಸ್ ಕೊಟ್ಬಿಡು.
ಆಂಟಿ ಒಂದ್ ಪೀಸ್ ಕೇಕ್ ತಿಂದ್ಕೊಂಡೋಗಿ ಬನ್ನಿ.
ನಿನ್ನ ಕೈ ಕಾಲು ತೊಳ್ದಿಲ್ಲ, ಮನೆಗೆ ಬಂದು ತಿನ್ಕೊಂತೀನಿ.
ಅದ್ ಕೂದ್ಲ್ಯಾಕೆ ಹಂಗ್ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಅದು ನನ್ನ ಕರ್ಮ.
ಎಣ್ಣೆ ಹಾಕಿಲ್ವಾ? ಎಣ್ಣೆ ಹಾಕ್ತಿರ್ಲಿಲ್ಲ.
ಎಲ್ಲ ಹಾಕ್ತೀನಿ, ಅದು ಹಂಗೆ ದೇವ್ರು.
ನೀರು ಬಾಟ್ಲಿ ತಂದಾಗಿದೆ.
ಒಂದ್ ಬಾಟ್ಲು ಇಲ್ಯಾ? ಹೆಂಗ ಅನ್ಸ್ತು ಇವತ್ತಿನ ನಿಮ್ದು?
ಚಲೋ ಇದು ಗಾಳಿ
ತುಂಬಾ ಡಿಫರೆಂಟ್ ಆಗಿ
ಹೆಂಗಂತ
ಫುಲ್ ಫ್ರೆಶ್.
ಬರ್ತಡೆ,
ಇವತ್ತಿನ ಬರ್ಡೇ ಪಾರ್ಟಿ ಕಾರ್ ಮೇಲೆ?
ಚಲೋ ಆಯ್ತು, ಒಂಥರ ಹೊಸ Different first time.
ಡಿಫರೆಂಟ್ ಬರ್ತಡೆ.
ಅದು
ಗ್ರೌಂಡ್ ಅಲ್ಲಿ
ಈ ತರ ಮಾಡೋಳ ಐಡಿಯಾ ಕೊಟ್ಟಿದ್ದು ನಾನು.
ಓಪನ್
ಯಾವಾಗ್ಲೂ ಮನೆಯಲ್ಲೇ ಮಾಡ್ತೀವಿ, ಒಂಚೂರು ಚೇಂಜ್ ಇರುತ್ತೆ. ಆಚೆ ಬಂದು ಹಾಗೆ ದೇವಸ್ಥಾನಕ್ಕೂ ಹತ್ರದಲ್ಲಿ ದೇವಸ್ಥಾನ ಇದೆ, ಹೋಗ್ಬೋದು ಅಂತೇಳಿ ಐಡಿಯಾ ಕೊಟ್ಟಿದ್ದು. ಎಲ್ಲರೂ ಕೂಡ ಬ್ಲೂ ಕಲರ್ ಡ್ರೆಸ್ ಹಾಕೊಂಡಿದೀವಿ. ಈ ಸರಿ ಬರ್ಡೇ ಕೂಡ ಡಿಫ್ರೆಂಟ್ ಆಗಿತ್ತು, ಗಿಫ್ಟ್ ಕೂಡ ಡಿಫ್ರೆಂಟ್ ಆಗಿದೆ. ನೋಡಿ,
ಬ್ಯಾಗ್ ಚೆನ್ನಾಗಿದೆ.
ಸ್ಕೂಲ್ ಬ್ಯಾಗ್
ಓಪನ್ ಮಾಡಿ ನೋಡಿ. ಸ್ಕೂಲ್ ಬ್ಯಾಗ್ ಅಲ್ಲ, ಆಫೀಸಿಗೆ ತಗೊಂಡು
ಆಫೀಸಲ್ಲಿ ಬ್ಯಾಗ್ ತಗೋ, ಇಟ್ಕೊಂಬಿಡು ನೀನು, ನೀನೇ ಓಪನ್.
ಓಪನ್ ಮಾಡಿ ನೋಡಿ.
ನಾಯಿ ಅವಾಗಿಂದ ಎಲ್ಲ ಇರ್ತಿದ್ದಳು. ಬಾಯ್ಲಿ ಹೊಯ್ ಚುಡಿ ಪೈ ನೋಡು, ಹಿಂದೆ ಬರ್ತಿದ್ಲು.
ಹೆಂಗ್ ನೋಡ್ತದೆ.
ನೋಡಿ ಬ್ಯಾಗ್ ಯಾವ ತರ ಇದೆ ಅಂತೇಳಿ. ಹರ್ಷಿ ತೋರಿಸಿ, ನಿಂಗೆ ಇಷ್ಟೊಂದೆಲ್ಲ ತೋರಿಸಿದ್ದು ಬ್ಯಾಗನ್ನ.
ಕೇಕ್ ತಿಂತಿದ್ದವರು,
ಹಾಕು, ಎಷ್ಟು ಜಿಪ್ಪಿದ್ದು ಹೆಂಗಿದ್ದು ಎಲ್ಲ ತೋರಿಸು.
ಬೇರೆ ಬ್ಯಾಗು
ತಿನ್ಕೊಂಡು.
ಅಪ್ಪು
ಇದು ಈ ಕಡೆ ತಿರ್ಸ್ಕೊಳ್ಳ ಹರ್ಷಿ, ಇದು ಹಿಂಗ್ ಮಾಡಿ ಇದನ್ನ ಓಪನ್ ಮಾಡ್ಕೊಳ್ಳೋ. ಡಿಫ್ರೆಂಟ್ ಆದಂತ ಬ್ಯಾಗ್ ಇದು.
ಇಲ್ಲೊಂದು ಜಿಪ್ಪಿದ್ದು
ಇಲ್ಲಿ ನೋಡು ಒಳಗಡೆ,
ಸ್ವಲ್ಪ ಮೇಲೆ ಇಟ್ಕ ಋಷಿ, ಕಾಣಿಸ್ತಿಲ್ಲ.
ಇಲ್ಲೂ ಜಿಪ್ ಇದೆ, ಎಲ್ಲ ಕಡೆ ಜಿಪ್ ಇದೆ.
ವಜ್ಜೆ ಈ ಬ್ಯಾಗ್,
ಹೌದು, ರಾಶಿ ತರ ಜಿಪ್ಪು.
ಇಷ್ಟು ದೊಡ್ಡ ಬ್ಯಾಗ್. ಇಲ್ಲೊಂದು ಜಿಪ್ಪಿದ್ದು, ಇದ್ರೊಳಗಡೆ ಸಿಕ್ಕಾಳೆ.
ರಾಶಿ ನಿನ್ನೆ ತುಂಬಿಸ್ಬಿಡ್ಲಕ್ಕ ನೋಡುವ.
ಇಲ್ಲಿ ಹಿಂದ್ಗಡೆನೂ ಒಂದು ಜಿಪ್ಪಿದ್ದು.
ಹೌದು, ಇಲ್ಲೂ ಒಂದಿದ್ದು
ನೀವು ಸರಿಯಾಗಿ ತೋರ್ಸ, ಹಿಂದೆ ಮುಂದೆ ಹಿಂದೆ ಮುಂದೆ ಅವ್ ಎಳೆದಾಡಲ್ಲ.
ನೋಡಿ, ಇಲ್ಲೊಂದು ಜಿಪ್ ಇದೆ ಮುಂದ್ಗಡೆ. ಇಲ್ಲಿ ಡಾಕ್ಯುಮೆಂಟ್ ಏನಾದ್ರೂ ಇಟ್ಕೋಬಹುದು, ಮೊಬೈಲ್ ಇಟ್ಕೋಬಹುದು, ಆ ತರ ಇದೆ.
ಸಣ್ಣ ಸಣ್ಣ ಇದು ರಾಶಿ ದೊಡ್ಡ ಜಾಗ
ಹಾಗೆ ಇಲ್ಲಿ ಒಳಗಡೆ ತುಂಬಾ ದೊಡ್ಡ ಜಾಗ ಇದೆ, ಬಟ್ಟೆ ಎಲ್ಲ ಇಟ್ಕೋಬಹುದು. ನೋಡಿ ಈ ತರ ಇದೆ.
ಅದ್ರ 2 days 1 day ಟ್ರಿಪ್ಪಿಗೆಲ್ಲ ಹೋದ್ರೆ ಒಬ್ಬರೇ ಆಗಿದ್ರು.
ಹಾಗೆ ಇಲ್ಲಿ ಒಳಗಡೆ ಕೂಡ ಒಳಗಡೆ ಇನ್ನೊಂದು ಜಿಪ್ ಇದೆ. ಇಲ್ಲಿ ಕ್ಯಾಶ್ ಎಲ್ಲ ಇಟ್ಕೊಳ್ಳೋದಿದ್ರೆ ಅದಕ್ಕೂ ಸಪರೇಟ್ ಆಗಿ ಒಂದು ಪಾಕೆಟ್ ಇದೆ. ಅದಾದ್ಮೇಲೆ ನೋಡಿ ಇಲ್ಲಿ ಹಿಂದ್ಗಡೆ ಕೂಡ ಈ ರೀತಿ ಇದೆ.
ಸುಮಾರು ಜಿಪ್ಪಿದ್ದು. ಕಳ್ಳರಿಗೆ ಏನಾದ್ರು ಕಳ್ತನ ಮಾಡೋದು ಕಷ್ಟ ಆಗ್ತದೆ.
ಹಾಗೆ ಇಲ್ಲಿ ಡಾಕ್ಯುಮೆಂಟ್ ಎಲ್ಲ ಏನಾದ್ರು
ಇಷ್ಟೆಲ್ಲ ಇತ್ತು.
ಎಲ್ಲ ಇಟ್ಕೊಳ್ಳಿ.
ಇಟ್ಕೊಳ್ಳೋದಿದ್ರೆ ಎಲ್ಲ ಚೆನ್ನಾಗಿರುತ್ತೆ, ಇಲ್ಲೂ ಇಟ್ಕೋಬಹುದು. ಹಾಗೆ ಇಲ್ಲೂ ನೋಡಿ ಜಿಪ್ ಇದೆ,
ಅಲ್ಲೂ 3 ಜಿಪ್ಪಿದ್ದು, ಇಲ್ಲೊಂದು, ಇಲ್ಲೂ ಓಪನ್ ಮಾಡ್ಲಕ್ಕು.
ಇಲ್ಲೂ ಜಿಪ್ ಇದೆ.
ಫುಲ್ ಡೈಸೆಕ್ಟಿಂಗ್.
ಹಾಗೆ ಇದ್ರ ಒಳಗಡೆ ಇನ್ನೂ ಒಂದು ಜಿಪ್ ಇದೆ ನೋಡಿ. ಒಳಗೆ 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 ಹೋಗ್ತಾ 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 ಹೋಗ್ಬೋದು, ಆ ತರ ಇದೆ.
ಅಯ್ಯೋ ದೇವ್ರೆ,
ಒಂಥರ ಡಿಫ್ರೆಂಟ್ ಆಗಿದೆ ಬ್ಯಾಗು, ಚೆನ್ನಾಗಿದೆ.
ಇದೆ ಇವಾಗ ನಂಗೆ ಬೇಕಾ.
ಒನ್ ಡೇ ಎಲ್ಲ ಆರಾಮಾಗಿ ಇದನ್ನ ಏನಾದ್ರು ತಕೊಂಡು ಹೋಗೋದಕ್ಕೆ ಚೆನ್ನಾಗಿರತ್ತೆ, ಎಲ್ಲಾದ್ರೂ ಒನ್ ಡೇ ಟ್ರಿಪ್ ಎಲ್ಲ ಹೋಗುವಂಗಿದ್ರೆ. ಇಲ್ಲೂ ಕೂಡ ಒಂದು ಜಿಪ್ ಇದೆ, ಇಲ್ಲೊಂದು ಪಾಕೆಟ್ ತರ ಇದೆ. ಎಲ್ಲೆಲ್ಲಿದೆ ಅಂತ ಹುಡ್ಕೋಕೆ ಬೇಕು. ಇಲ್ಲಿ ತುಂಬಾ ಕಡೆ ಇಟ್ಟಿದ್ದಾರೆ. ಇಲ್ಲಿ ಕ್ಯಾಶ್ ಎಲ್ಲ ಇಟ್ಕೊಂಡ್ರೆ ಯಾರಿಗೂ ಗೊತ್ತೇ ಆಗಲ್ಲ, ಇಲ್ಲಿ ಒಂದು ಜಿಪ್ ಇದೆ ಅಂತಾನೆ ಗೊತ್ತಾಗಲ್ಲ, ಆ ತರ ಇದೆ. ಇವಾಗ ಇಲ್ಲಿಂದ ನಾವು ದೇವಸ್ಥಾನದ ಕಡೆಗೆ ಹೊರಟ್ವಿ. ಈಗ ನಮ್ಮ ಪಯಣ ದೇವಸ್ಥಾನದ ಕಡೆಗೆ. ಒಂಥರ ಚೆನ್ನಾಗಿತ್ತು ಇವತ್ತಿನ ಬರ್ಡೇ ಪಾರ್ಟಿ ಅಲ್ಲ, ಸೆಲೆಬ್ರೇಷನ್.
ಹೌದು.
ಬರ್ತಡೇ ಕೇಕ್
ಯಾವಾಗಲೂ ಮನೇಲಿ ಮಾಡ್ತಾ ಇದ್ವಿ, ಈ ಸಾರಿ ಆಚೆ ಬಂದು ಮಾಡೋಣ ಅಂತ. ಗಾಳಿಯಲ್ಲಿ ಒಂಥರ ನೇಚರ್ ಮಧ್ಯ, ಜೊತೆಗೆ ಪ್ರಾಣಿಗಳು ಕೂಡ ಇತ್ತು, ನಾಯಿ ಮತ್ತೊಂದಿಷ್ಟು ಎಲ್ಲ ಇತ್ತು.
ಫೈರ್ ಆಗ್ತಿತ್ತು. ಕುರಿ
ನಾವಿವಾಗ ಆದಿಶಕ್ತಿ ಮದನಘಟ್ಟಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಹಳೆಯ ದೇವಾಲಯವಂತೆ, ತುಂಬಾ ಶಕ್ತಿ ದೇವಾಲಯ ಅಂತ ಹೇಳ್ತಾ ಇದ್ರು. ಹೋಗುವ ಬನ್ನಿ. ಒಳಗೆ ಮುಂದ್ಗಡೆ ಕೂಡ ನೇಚರ್ ಆಲದ ಮರ ರಾಶಿದ್ವಿ, ನೇತಾಡಲು ಚಲೋ ಆಗ್ತು ನೋಡಿ.
ಅದು ವಾಪಸ್ ಬರ್ಕೊಂಡು ಹೋಗ್ಲಕ್ಕ
ಓ, ದೇವಸ್ಥಾನದ್ದು ಬೇಡ ಮಾರೈತಿ.
ದೇವಸ್ಥಾನದಲ್ಲ ಅಂತ.
ದೇವಸ್ಥಾನ ಮಾಡ್ತಾರೆ.
ಓಪನ್
ಬೇಗ ಬಾಗಿಲಾಕ್ಬಿಡ್ತು ದೇವಸ್ಥಾನ. ನೋಡಿ ನೇಚರ್ ಎಷ್ಟು ಸಖತ್ತಾಗಿದೆ. ಅಲ್ಲಿ ಮರ ಮುರಿದೋಯ್ದು ಹರ್ಷ ನೋಡು, ಎಷ್ಟು ದೊಡ್ಡ ಮರ ಮುರಿದೋಯ್ದು. ಹಳೇ ಮರನ ಕಟ್ಟಾಗ್ಬಿದೆ ಇದು. ದೇವಸ್ಥಾನಕ್ಕೆ ಬಂದಿದ್ವಿ, ಬೇಗನೆ ಬಾಗ್ಲಾಕ್ಬಿಡ್ತಾರೆ ಅನ್ಸತ್ತೆ, ಗೊತ್ತಿರ್ಲಿಲ್ಲ. ಇವಾಗ ಹೊರಡ್ತೀವಿ, ಇನ್ನೊಮ್ಮೆ ಬರೋಣ ಅಂತೇಳಿ ಹೊರಡ್ತಾ ಇದೀವಿ, ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ತುಂಬಾ ಚೆನ್ನಾಗಿದೆ ಹಳೆಯ ದೇವಾಲಯ, ಸುತ್ತಲೂ ನೇಚರ್ ಕೂಡ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಒಂದು ಧ್ವಜಸ್ತಂಭ ಇದೆ. ದೇವಿ ದರ್ಶನ ಅಂತೂ ಆಯಿತು. ಬಾಗಿಲು ಹಾಕ್ಕೊಂಡಿದೆ, ಒಳಗಡೆ ಲೈಟ್ ಇದೆ. ಹಾಗೆ ಇಲ್ಲಿ ಡೋರಲ್ಲಿ ನೋಡ್ಬೋದು, ಆ ಥರ ಇದೆ. ಬಂದಿದ್ದಕ್ಕೆ ದರ್ಶನ ಅಂತೂ ಆಯಿತು, ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ ನೋಡಿ. ಬಂದು ಹಾಗೆ ಹೋಗೋ ಹಾಗಾಗಿದ್ರೆ ತುಂಬ ಬೇಜಾರಾಗ್ತಿತ್ತು. ದೇವಿ ದರ್ಶನ ಕೂಡ ಆಯಿತು ನಮಗೆ. ಆಯಿತು. ಲೈಟ್ ಹಾಕಿಟ್ಟಿದ್ದಾರೆ ಒಳಗಡೆ, ಡೋರಲ್ಲಿ ಕಾಣಿಸೋ ಥರ ಇದೆ. ನೋಡ್ಕೊಂಡು ಬಂದ್ವಿ ನೋಡಿ. ಇಲ್ಲಿ ಆರ್ಸಿ ಡಾನ್ಸ್ ಮಾಡ್ತಾ ಇದ್ದಾಳೆ. ಮುಗಿದೋತಲ್ಲ ಡಾನ್ಸು.
ನವಿಲು ಕೂಗ್ತಾ ಇದ್ವೇನೋ. ಹೊರಡೋಣ. ನಮಸ್ಕಾರ ಅಕ್ಕ. ಇನ್ನೊಂದು ದಿವಸ ಸ್ವಲ್ಪ ಅಷ್ಟು ಚಂದ ಇತ್ತು ಮಾತ್ರ. ಇನ್ನೊಂದು ದಿವಸ ಬರಬೇಕಿಲ್ಲಿ, ತುಂಬಾ ಚೆನ್ನಾಗಿದೆ ನೋಡಿ. ಸುತ್ತಲೂ ಇನ್ನೊಂದು ಹಳೆಯ ಆಲದ ಮರ ಇದೆ ಹಿಂದ್ಗಡೆ ನೋಡಿ. ಬಾದಾಮ್ ಪುರಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬರ್ತಾ ಇದೆ. ಒಳ್ಳೆ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಇವಾಗ ಎರಡು ಕಡೆ ಚೆನ್ನಾಗಿ ಬೆಂತು ತೆಗಿತೀನಿ. ಇದನ್ನ ರೆಸಿಪಿನ ಶೇರ್ ಮಾಡೋದಕ್ಕಾಗಿಲ್ಲ, ನೆಕ್ಸ್ಟ್ ಇನ್ನೊಮ್ಮೆ ಶೇರ್ ಮಾಡ್ತೀನಿ. ನಾನು ಬಾದಾಮ್ ಪೌಡ್ರೇ ಮಾಡಿ ಹಾಕ್ತೀನಿ ಇದಕ್ಕೆ, ಬರೀ ಮೈದಾ ಹಿಟ್ಟು ಹಾಕಲ್ಲ, ಬಾದಾಮ್ ಕೂಡ ಪೌಡ್ರ್ ಮಾಡಿ ಸೇರಿಸ್ತೀನಿ. ಅದಕ್ಕೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಕಲರಿಗೂ ನಾನು ಕೇಸರಿಯನ್ನು ಹಾಕ್ತೀನಿ. ಕೇಸರಿನ ಹಾಲಲ್ಲಿ ನೆನೆಸ್ಬಿಟ್ಟು ಕೇಸರಿ ಎಲೆನ ಹಾಕ್ತೀನಿ. ಇವತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೆ. ಹಾಗೆ ಬೋಂಡಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉಂಡೆಗಳು ಮಾಡಿ ಹಿಟ್ಟು ಕೂಡ ಕರಡಿಟ್ಕೊಂಡಿದ್ದೀನಿ. ಈಗ ಬೋಂಡ ಕರಿಬೇಕು. ಎಣ್ಣೆ ಕಾದ್ಕೊಂಡೇ ಇದೆ ಹೇಗಾದರೂ.
ಸಂಜೆ ಟೈಮ್ ಆಗಿರೋದ್ರಿಂದ ಜಾಸ್ತಿ ಮಾಡಿಲ್ಲ, ಬರೀ ಒಂದೇ ಬಂಡಿ ಮಾಡಿದ್ದೀನಿ. ಅಪ್ಪಂಗೆ ಯಾವಾಗ ಹೋಗ್ತೇನೆ ಪ್ರತಿ ವರ್ಷ ಥಂಡಿ ಆಗೋದೆಯಾ, ಈ ಸಲ ಈಗ ಆಯ್ತು ಅಷ್ಟೇ. ಮಸಾಲೆ ದೋಸೆ ಇಷ್ಟ ಆಗ್ತಾ? ಮಾತಾಡೋಕ್ಕಾಗಲ್ಲ ಅವರಿಗೆ, ತುಂಬ ಕೋಲ್ಡ್ ಆಗಿ ಧ್ವನಿ ಎಲ್ಲ ಹೋಗ್ಬಿಟ್ಟಿದೆ. ಬೋಂಡ ಮತ್ತು ಮಸಾಲೆ ದೋಸೆ, ಬೋಂಡಕ್ಕೆ ಮಾಡಿದ ಪಲ್ಯದಲ್ಲೇ ಅಲ್ಲ, ಮಸಾಲೆ ದೋಸೆ ಮಾಡಿದ ಪಲ್ಯದಲ್ಲೇ ಬೋಂಡ ಕೂಡ ಆಗಿದೆ, ಚಟ್ನಿ ಕೂಡ ಎರಡಕ್ಕೂ ಆಗುತ್ತೆ. ವರ್ಷ ಹೆಂಗೈತೆ?
ಸ್ಟೈಲ್.
ಇಷ್ಟತ್ತ?
ಹ್ಮ್.
ಖುಷಿ ಆತ್ತ?
ಹ್ಮ್.
ಬೋಂಡ ಮಸಾಲೆ ದೋಸೆ ಸಿಕ್ತೋಳಿ, ನಿಂಗೆ ಇಷ್ಟನಾಲೆ?
ಬೆಸ್ಟ್.
ಬೋಂಡಕಾಯಿ ಕಾಯ್ತಿದ್ದೆ ಅಲ್ದ ಅವಾಗ. ಆರುಷಿಗೆ ಬೆಳಗಾನ ತಿಂಡಿ ಒತ್ತಡ ಮಸಾಲೆ ದೋಸೆ ಇದೆ ಅದಕ್ಕೆ.
ಮಲಗಿ ಎದ್ದು ಬಂದಿದ್ರೆ ಫುಲ್ ಪ್ರ್ಯಾಂಕ್ ಮಾಡ್ಲಿ, ಇವ್ರಿಗೂ ನೋಡ್ತಿದ್ದಿಲ್ಲ ಹೆಂಗು ಬಾಗ್ಲ ಕಂಡು.
ಆರುಷಿಗೆ ಕಣ್ಣು ಚಟ್ನಿ ತಿನ್ನಿಕ್ಕಿದ್ದು ನೋಡು. ಅಯ್ಯೋ ದೇವರೇ.
ಮಾಡ್ಕೊಂಡು ಬಂದು
ಸುಮ್ಮನೆ ಆಡ್ತಿಲ್ಲ.
ನನ್ನ ಯಜಮಾನರ ಹುಟ್ಟುಹಬ್ಬಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಹಾರೈಕೆ ಇರಲಿ, ಅದು ತುಂಬಾ ಮುಖ್ಯ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.